Mahabharata Katha, Mahabharata Katha.
ನಮಸ್ಕಾರ ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ನಾವು ಶಂತನು ಮತ್ತು ಸತ್ಯವತಿಯ ಮದುವೆ ಮಾಡಲು ಏಕೆ ಭೀಷ್ಮ ಪ್ರತಿಜ್ಞೆಯನ್ನು ಮಾಡುತ್ತಾನೆ ಎಂದು ಇಂದಿನ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ರಾಜ ಶಂತನು ಗಂಗೆಯ ನೆನಪಿನಲ್ಲಿಯೇ ನದಿಯ ದಡದಲ್ಲಿ ಸುತ್ತುತ್ತಿರುತ್ತಾನೆ. ಆಗ ಅವನ ಕಣ್ಣಿಗೆ ಒಬ್ಬಳು ಸುಂದರ ಯುವತಿ ಕಾಣಿಸುತ್ತಾಳೆ. ಅವಳನ್ನು ನೋಡಿ ಅವಳನ್ನು ಯಾರೆಂದು ಕೇಳುತ್ತಾನೆ. ಅದಕ್ಕೆ ಆ ಯುವತಿ, ನಾನು ಸತ್ಯವತಿ, ಮೀನುಗಾರನ ಮಗಳು ಎಂದು ಹೇಳುತ್ತಾಳೆ. ಸತ್ಯವತಿಯ ಸೌಂದರ್ಯಕ್ಕೆ ಮಾರುಹೋದ ರಾಜ ಶಾಂತನ ಮನಸ್ಸಿನಲ್ಲಿ ಪ್ರೀತಿ ಹುಟ್ಟುತ್ತದೆ. ಹೀಗೆ ಶಾಂತನು ಮತ್ತು ಸತ್ಯವತಿಯು ಪ್ರೀತಿಸುತ್ತಾ ಕಾಲ ಕಳೆಯುತ್ತಾರೆ. ಶಾಂತನು ಹೀಗೆ ಕಾಲ ಕಳೆಯುತ್ತಿರುವಾಗ ಗಂಗೆಯು ಶಾಂತನುವಿನ 8ನೇ ಮಗುವನ್ನು ದೊಡ್ಡವನಾದ ಮೇಲೆ ಕರೆದುಕೊಂಡು ಅವನ ಬಳಿ ಬಿಡುತ್ತಾಳೆ. ಶಾಂತನು ಅವನಿಗೆ ದೇವವ್ರತ ಎಂದು ಹೆಸರಿಟ್ಟು ಹಸ್ತಿನಾಪುರದ ಯುವರಾಜನಾಗಿ ಮಾಡುತ್ತಾನೆ. ನಂತರ ಶಾಂತನು ಸತ್ಯವತಿಯನ್ನು ಮದುವೆಯಾಗುವಂತೆ ಕೇಳುತ್ತಾನೆ. ಆದರೆ ಸತ್ಯವತಿಯ ತಂದೆ, ನನ್ನ ಮಗಳನ್ನು ಮದುವೆಯಾಗಬೇಕಾದರೆ ಅವಳಿಗೆ ಜನಿಸುವ ಮಗುವೇ ಹಸ್ತಿನಾಪುರದ ಸಿಂಹಾಸನದ ಉತ್ತರಾಧಿಕಾರಿಯಾಗಬೇಕು, ಹೀಗೆ ಮಾಡುವುದಾದರೆ ಮಾತ್ರ ನನ್ನ ಮಗಳನ್ನು ಮದುವೆ ಮಾಡಿಕೊಡುತ್ತೇನೆ ಎಂದು ಹೇಳುತ್ತಾನೆ. ಅದಕ್ಕೆ ಶಾಂತನು ಸತ್ಯವತಿಯ ಮೇಲಿನ ತೀವ್ರ ವ್ಯಾಮೋಹದ ಕಾರಣ ಒಪ್ಪಿಕೊಳ್ಳುವಂತೆ ಮಾಡಿದರೂ ತನ್ನ ಮಗ ದೇವವ್ರತನ ಮೇಲಿನ ಪ್ರೀತಿಯು ಅವನನ್ನು ಹಾಗೆ ಮಾಡದಂತೆ ತಡೆಯುತ್ತದೆ. ಇದೇ ಕಾರಣಕ್ಕೆ ಶಾಂತನು ತುಂಬಾ ಖಿನ್ನತೆಗೆ ಒಳಗಾಗಿ ಮನಸ್ಸಿನಲ್ಲಿ ನರಳಲು ಪ್ರಾರಂಭಿಸುತ್ತಾನೆ. ತನ್ನ ತಂದೆಯನ್ನು ಈ ಸ್ಥಿತಿಯಲ್ಲಿ ನೋಡಿ ದೇವವ್ರತನು ಕಾರಣ ಏನೆಂದು ವಿಚಾರಿಸುತ್ತಾನೆ. ಆದರೆ ಶಾಂತನು, ನೀನು ನನ್ನ ಒಬ್ಬನೇ ಮಗ, ಆದರೆ ನೀನು ಯಾವುದಾದರೂ ಯುದ್ಧದಲ್ಲಿ ಹತನಾದರೆ ಹಸ್ತಿನಾಪುರ ಸಾಮ್ರಾಜ್ಯವು ಅಂತ್ಯಗೊಳ್ಳುತ್ತದೆ ಎಂದು ಸುಳ್ಳು ಹೇಳುತ್ತಾನೆ. ಆದರೆ ದೇವವ್ರತನಿಗೆ ತನ್ನ ತಂದೆಯ ದುಃಖಕ್ಕೆ ನಿಜವಾದ ಕಾರಣ ಇದಲ್ಲ ಎಂದು ತಿಳಿಯುತ್ತದೆ. ನಂತರ ದೇವವ್ರತನು ತನ್ನ ತಂದೆಯ ಸಾರಥಿಯಿಂದ ನಿಜವಾದ ಕಾರಣವನ್ನು ತಿಳಿಯುತ್ತಾನೆ. ಏನೆಂದರೆ ತನ್ನ ತಂದೆಗೆ ಸತ್ಯವತಿಯನ್ನು ಮದುವೆಯಾಗುವ ಬಯಕೆ ಇದೆ ಎಂದು ತಿಳಿದು ದೇವವ್ರತನು ಸತ್ಯವತಿಯ ತಂದೆಯ ಬಳಿ ಬಂದು ನಾನು ಎಂದಿಗೂ ಸಿಂಹಾಸನ ಏರುವುದಿಲ್ಲ ಎಂದು ಮಾತು ಕೊಡುತ್ತಾನೆ. ಅದಕ್ಕೆ ಸತ್ಯವತಿಯ ತಂದೆಯು, ನೀನು ರಾಜನಾಗುವುದಿಲ್ಲ ಸರಿ, ಆದರೆ ನಿನ್ನ ಮಕ್ಕಳು ನಿನ್ನ ರೀತಿಯೇ ಇರಬೇಕಲ್ಲ, ಅವರು ಸಿಂಹಾಸನ ಪಡೆಯಲು ಪ್ರಯತ್ನಿಸಬಹುದಲ್ಲ ಎಂದು ಪ್ರಶ್ನೆ ಮಾಡುತ್ತಾನೆ. ಆದರೆ ತನ್ನ ತಂದೆಯ ಸಂತೋಷಕ್ಕಾಗಿ ಏನನ್ನಾದರೂ ಮಾಡಲು ಸಿದ್ಧವಿದ್ದ ದೇವವ್ರತನು ಒಂದು ದೊಡ್ಡ ಪ್ರತಿಜ್ಞೆಯನ್ನು ಮಾಡುತ್ತಾನೆ. ಅದೇನೆಂದರೆ, ನಾನು ಜೀವನ ಪರ್ಯಂತ ಬ್ರಹ್ಮಚರ್ಯವನ್ನು ಪಾಲಿಸುತ್ತೇನೆ ಎಂದು ಭೀಷ್ಮ ಪ್ರತಿಜ್ಞೆ ಮಾಡುತ್ತಾನೆ. ಇಂತಹ ಭೀಷ್ಮ ಪ್ರತಿಜ್ಞೆಯನ್ನು ಮಾಡಿದ ಕಾರಣ ದೇವವ್ರತನಿಗೆ ಭೀಷ್ಮ ಎಂದು ಹೆಸರು ಬರುತ್ತದೆ. ಮುಂದೆ ಇದೇ ಹೆಸರಿನಲ್ಲಿ ಪ್ರಸಿದ್ಧಿಯಾಗುತ್ತಾನೆ. ಇದನ್ನು ತಿಳಿದ ಶಾಂತನು ತನ್ನ ಮಗ ಭೀಷ್ಮನಿಗೆ ನೀನು ಇಚ್ಛಿಸಿದಾಗ ಮರಣ ಬರುವಂತೆ ವರವನ್ನು ನೀಡುತ್ತಾನೆ.
ಇದರಿಂದ ಸಂತೋಷಗೊಂಡ ಸತ್ಯವತಿಯ ತಂದೆಯು ಸತ್ಯವತಿಯನ್ನು ರಾಜ ಶಾಂತನುವಿನೊಂದಿಗೆ ವಿವಾಹ ಮಾಡಿಕೊಡುತ್ತಾನೆ. ನಂತರ ಶಂತನು ಮತ್ತು ಸತ್ಯವತಿಗೆ ಮಕ್ಕಳು ಜನಿಸುತ್ತಾರೆ. ಅವರಿಗೆ ಚಿತ್ರಾಂಗದ ಮತ್ತು ವಿಚಿತ್ರ ವೀರ್ಯ ಎಂದು ಹೆಸರಿಡುತ್ತಾನೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.